ನಮ್ಮ ಹೊತ್ತೂರು ಅಂತಾರೆ ಭಾಷೋ ಆಂಜನೇಯ ಎರಡು ನಾನು ಹೇಳಿದ್ದೀನಿ ಆಂಜನೇಯ ಅದು ತುಂಬಾ ಒಳ್ಳೇದಾಗುತ್ತೆ ಅಂತೇಳಿದ್ರು ಇವ್ರಿ ಹೊತ್ತ ನಮ್ಮ ಕರ್ತರು ನಮ್ಗೆ ಏನೊಂದು ಗೊತ್ತಿಲ್ಲ ಊಟ ಹಾಕ್ಬೇಕು ಅಂತೇಳಿದ್ ಏನಪ್ಪ ಶ್ರಾವಣ ಮಾಸದಲ್ಲಿ ಊಟ ಇಟ್ಕೊಂಡಿದ್ದೀರ ನೀನು ಯಾಕೆ ಇಲ್ಲ ಅದು ಇದು ಎರಡೂ ಮಾಡಿಸಿದ್ದೀನಿ ಅಂತ ಹೇಳಿದ್ರೆ ಆಮೇಲೆ ಕಟ್ಟಡ ಮಂತ್ರಿ ಅದು ಹೇಳಿದ್ರೆ ಒತ್ತಡ ಇರ್ತಾ ಇತ್ತು ಆಮೇಲೆ ನಾವು ಬಂದ್ವಿ ಇವತ್ತು ಒಂದು ಹುಟ್ಟು ದಪ್ಪದ ದಿನ ಅವರ ಆರ ಆಯರ ಆರೋಗ್ಯ ಅವರ ಐಶ್ವರ್ಯ ಅಧಿಕಾರ ಅವ್ರ ಕುಟುಂಬ ಸಮೇತ ಎಲ್ಲ ಶಾಂತಿ ರೀತಿಯಾಗಿ ಬಾಳಿ ಅಂತ ಹೇಳಿ ನಾನು ಮರುಸಿನಲ್ಲಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಜೊತೆಗೆ ಬಂದಿರತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನುಲ್ಲಾ ಸಾಹು ಮತ್ತು ಗೌಡರು ಮತ್ತು ಕಾಜಿಲ್ ವೆಂಕಟೇಶು ಮತ್ತು ಅಗಮಲ್ ಸಾಹೇಬರು ಮತ್ತು ನಾರಾಯಣ್ ಎಲ್ಲರೂ ಇಲ್ಲಿ ಬಂದಿದ್ದಾನೆ ನಮ್ಮೂರೆಲ್ಲ ವೇಣು ಸೋಮು ಎಲ್ಲ ಬಂದಿದ್ದಾರೆ ಎಲ್ರಿಗೂ ಕೂಡ ಹೇಳ್ತಾ ನಾವು ಇವತ್ತೊಂದು ದಿನ ಜಾತಿ ವರ್ಷ ವರ್ಷ ಇಟ್ಕೊಂಡಿದ್ದಾನೆ ಹೋದ್ ವರ್ಷನ ನಮ್ಗೆ ಇವತ್ತಲ್ಲ ಆಮೇಲೆ ಬಂದ ಮೇಲೆ ಇಲ್ಲಿ ಐದು ದಿನ ಇದಾಯ್ತು ಹೋದ್ ವರ್ಷ ಕೂಡ ಒಂದು ತಾಲೂಕಿನ ಜನಕ್ಕೆ ಸ್ನೇಹಿತರು ಅವ್ರ ಜೊತೆಯಲ್ಲಿ ಒಡನಾಟ ಇರೋವ್ರಿಗೂ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಒಂದು ದಿನ ಊಟ ಇತ್ತು ಗೌರವಿಸ್ತಕ್ಕಂಥ ಸಾಂಪ್ರದಾಯ ಆತ್ಮಲ್ಲಿದೆ ಇದು ಒಳ್ಳೆಯದಾಗಲಿ ಇಂದು ಇನ್ನೂ ಹೆಚ್ಚಾಗಿ ಬೆಳಗಲಿ ತಾಲೂಕಿನಂತ ಒಂದು ನಾಲ್ಕೈದು ಸಾವಿರ ಜನಕ್ಕೆ ಒಂದು ಒಂದು ವರ್ಷಕ್ಕಿಂತ ಪಾಪ ಅನ್ನ ಬಡಿಸ್ತಾ ಇದ್ದಾರೆ ಕರ್ಶುಕುಗಳಲ್ಲಿ ಆಗ್ತಾ ಇದ್ದಾರೆ ಆತ ಒಂದು ಆಸೆ ಕೂಡ ಇದೆ ಏನು ನಾನು ರಾಜಕೀಯದಲ್ಲಿ ಬರಬೇಕು ಸಮಾಜ ಸೇವೆ ಮಾಡ್ತಾ ಇದ್ದಾನೆ ಮಾಡ್ತಿರೋ ಬಂದಿಲ್ಲ ಸಮಾಜ ಸೇವೆ ಮಾಡ್ತಾ ಇದ್ದು ಆಮೇಲೆ ಬರ್ದಿರಾಗಲಿ ಅವೆಲ್ಲ ಕೂಡ ಆತ್ಮಗೆ ಒಳ್ಳೇದಾಗಿ ಬೆಳಗಲಿ ಬಾಳಲಿ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಳೆ ಆಗಲಿ ಜನರಿಗೆಲ್ಲ ಒಳ್ಳೆ ಹುದ್ದೆ ಬರಲಿ ಅಂತ ಹೇಳಿ ಆಂಜು ಬಾಸಿಗೆ ಮತ್ತೊಂದ್ಸಲಿ ಕೂಡ ಆಶೀರ್ವಾದ ಮಾಡಲನ್ನು ಇದ್ದೀನಿ ಏನು ರಾಜಕೀಯ ಮಾತಾಡೋದೇ